ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಶುಗರ್ ಇದ್ದವರಿಗೆ ಭಯಪಡುವ ಅವಶ್ಯಕತೆ ಇಲ್ಲ. ಯಾರಾದರೂ ಶುಗರ್ ಪೇಷಂಟ್ ಇದ್ದರೆ, ತುಂಬ ಬಳಲ್ತಾ ಇದ್ದರೆ, H B A one C ತುಂಬ ವೇರಿಯಸ್ ಆಗಿದೆ, ನನಗೆ ವೇರಿಯೇಷನ್ ತುಂಬ ಹೈಯಲ್ಲಿದೆ, ಮತ್ತು ಶುಗರ್ ಕೂಡ ಹೈಯಲ್ಲಿದೆ ಅನ್ನೋರು ಇದ್ದರೆ ಒಮ್ಮೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ.
ನಮ್ಮ ಪ್ರಾಡಕ್ಟ್ಸ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಡೈರೆಕ್ಟ್ ಆಗಿ ಅವ್ರ ದೇಹದಲ್ಲಿರ್ತಕ್ಕಂಥ ಪ್ಯಾಂಕ್ರೆಸ್ ತಾನಾಗೆ ಶುಗರ್ ಅನ್ನ ಇನ್ಸುಲಿನ್ ಉತ್ಪಾದನೆ ಮಾಡೋ ತರ ಮಾಡುತ್ತೆ.
ಹಾಂ, ಓಹೋ ಓಹೋ,
ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನಾಗ್ತಾರೆ ಅಂತಂದ್ರೆ ಆ, ಈ ಒಂದು ಶುಗರ್ ಅನ್ನ ಒಂದು ಕೊರತೆ, ಇನ್ಸುಲಿನ್ ನ ಕೊರತೆಯಿಂದ ಹೊರಗೆ ಬರ್ತಾರೆ.
ಹ್ಞೂ,
ಅವ್ರ ನನ್ನ ಹತ್ರ ಬಂದ್ರು, ಬಂದೆಲ್ಲ ಹೇಳಿದ್ರು, ಚೆಕ್ ರಿಪೋರ್ಟ್ ಕೊಟ್ರು ಕೈಯಲ್ಲಿ. ನೋಡ್ತೀನಿ ಸರ್, ಅದರಲ್ಲಿ ಕ್ರಿಯೇಟಿನ್ ಸಿಕ್ಸ್ ಪಾಯಿಂಟ್ ಫೈವ್ ಆಗಿದೆ.
ಓ ನೋಡಿ, ಹಾಂ ಹಾಂ,
ಅವ್ರಿಗೆ ಹೇಳೇ ಇಲ್ಲ ಅವ್ರ ಡಾಕ್ಟರ್. ಕ್ರಿಯೇಟಿನ್ ಸಿಕ್ಸ್ ಪಾಯಿಂಟ್ ಫೈವ್ ಆದ್ರೆ ಅರ್ಧ ಕಿಡ್ನಿ ಹೋಗೈತೆ ನಂಗೆ ಸರ್.
ಹ್ಞೂ, ನಲ್ಲಿದೆ.
ಆಕ್ಚುಲಿ ನಮ್ಮಲ್ಲಿ ಏನಂತಂದ್ರೆ ಫಿಫ್ಟೀನ್ ಹಂಡ್ರೆಡ್ ಪ್ಲಸ್ ಇದಾವೆ ಪ್ರಾಡಕ್ಟ್ಸ್.
ಓಕೆ ಓಕೆ
ಎಲ್ಲದೂ ಕೂಡ ಆಯುರ್ವೇದನೇ, pure Ayurveda.
ಹಾಂ,
Point one percent chemical ನಾವು ಇದರಲ್ಲಿ ಇರಲ್ಲ. ಡಿ ಟಾಕ್ಸಿ ಪ್ಲಸ್ ಅಂತಂದ್ರೆ ಡಿಟಾಕ್ಸಿಫಿಕೇಶನ್ ಮಾಡುವಂತ ಒಂದು ಟ್ಯಾಬ್ಲೆಟ್ ಇದು. ಟಿ ಎಸ್ ಎಂ ಎಲ್ ಮತ್ತೆ ಶುಗರ್ ಕಂಟ್ರೋಲ್, ಇವೆರಡು ಪ್ರಾಡಕ್ಟ್ ಬಹಳ ಇಂಪಾರ್ಟೆಂಟ್ ನಾವು ಅವ್ರಿಗೆ ಕೊಡೋದು.
ಓಕೆ ಓಕೆ. ಯಾರಾದರೂ ಶುಗರ್ ಪೇಷಂಟ್ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಆರೋಗ್ಯದ ವಿಚಾರದಲ್ಲಿ ನಾವು ಸುಮಾರು ಕಡೆ ಸಂಚಾರ ಮಾಡಿ ನಿಮಗೆ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಹೇಗಿಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಮಧ್ಯೆ ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ನಿಮಗೆ ಮಣಿಕಂಠ ಅನ್ನುವಂಥ ಒಬ್ಬ ವ್ಯಕ್ತಿಯ ಪರಿಚಯವನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಡಿಸಿದ್ದೆ. ಅವರ ಈ ಒಂದು ಪ್ರಾಡಕ್ಟು ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಶುಗರ್ ಇದ್ದವರಿಗೆ ಭಯಪಡುವ ಅವಶ್ಯಕತೆ ಇಲ್ಲ, ಶುಗರನ್ನು ಕ್ಲಿಯರ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಎಪಿಸೋಡನ್ನು ಬಿತ್ತರ ಮಾಡಿದ್ವಿ. ಅದರಲ್ಲಿ ಮಣಿಕಂಠ ಅವರು ಅವರ ಪ್ರಾಡಕ್ಟ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಜೊತೆಗೆ ಈ ವಿಡಿಯೋನ ನೋಡಿ ಸಾಕಷ್ಟು ಮಂದಿ ಅವರ ರಾಣಿಬೆನ್ನೂರಿನ ಕಚೇರಿಗೆ ಹೋಗಿ ಅವರಿಂದ ಈ ಒಂದು ಮೆಡಿಸಿನ್ಗಳನ್ನೆಲ್ಲವನ್ನ ತಗೊಂಡು ಸುಮಾರು ಜನ ಬಿಫೋರ್ ಏನು ರಿಪೋರ್ಟ್ ಇತ್ತು, ಆಫ್ಟರ್ ಏನು ರಿಪೋರ್ಟ್ ಇತ್ತು ಅದನ್ನು ತೋರಿಸಿದ್ರು, ಕಳಿಸಿದ್ರು, ಎಲ್ಲವನ್ನ ಮಾಡಿದ್ರು. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಪ್ಲೇ ಮಾಡುವ ಇರಾದೆಯನ್ನು ಇಟ್ಕೊಂಡಿದ್ದೀವಿ. ಅದು ಎಲ್ಲ ಏನು ರಿಪೋರ್ಟ್ಗಳಿದೆ ಅವೆಲ್ಲವನ್ನ ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಅದನ್ನು ಕೂಡ ಇಡ್ತೀವಿ. ಆದರೆ ನನಗೆ ಕೇವಲ ಇಷ್ಟಕ್ಕೆ ಸುಮ್ಮನಾಗಬಾರ್ದು, ಇದು ಇಷ್ಟು ಜನರಿಗೆ ಹೆಲ್ಪ್ ಆಗಿದೆ ಅಂತ ಹೇಳಿದ್ರೆ ಮತ್ತಷ್ಟು ಜನರಿಗೆ ಅದು ಹೆಲ್ಪ್ ಆಗಬೇಕು ಅನ್ನುವಂಥ ಮನೋಭಿಲಾಷೆಯಲ್ಲಿ ಮತ್ತೆ ಮಣಿಕಂಠ ಅವರನ್ನ ಅರಸ್ಕೊಂಡು ಒಂದು ಕಡೆ ಬಂದಿದ್ದೀನಿ. ಅವರು ಇಲ್ಲಿ ಸಿಕ್ಕಿದ್ದಾರೆ. ಮಣಿಕಂಠ ಅವರೇ, ಕಾರ್ಯಕ್ರಮ ಸ್ವಾಗತ.
ಹೌದು ಸರ್, thank you sir.
ನಮ್ಮ ಒಂದು ಕಾರ್ಯಕ್ರಮದಿಂದ ಸಾಕಷ್ಟು ಜನರಿಗೆ ಬಹುಶಃ ಶುಗರ್ ಹೈ ಹೈ ಹೋದವರೆಲ್ಲರಿಗೂ ಕೂಡ ನಿರ್ಭೀತಿಯಿಂದ ಇರುವ ಹಾಗೆ ಆಗಿದೆ. ನಿಮ್ಗೆ ಅದರ ಅನುಭವನೂ ಕೂಡ ಆಗಿರ್ಬೋದು, ಎಷ್ಟು ಜನ ಬಂದರು ಅಂತ.
ಹೌದು ಸರ್, ಆಗಿದೆ ಸರ್.
ನಾನು ಹೇಳೋದಿಷ್ಟೇ, ಯಾರಾದರೂ ಶುಗರ್ ಪೇಷಂಟ್ ಇದ್ದರೆ, ತುಂಬ ಬಳಲ್ತಾ ಇದ್ದರೆ, H B A one C ತುಂಬ ವೇರಿಯಸ್ ಆಗಿದೆ, ನನಗೆ ವೇರಿಯೇಷನ್ ತುಂಬ ಹೈಯಲ್ಲಿದೆ, ಮತ್ತು ಶುಗರ್ ಕೂಡ ಹೈಯಲ್ಲಿದೆ ಅನ್ನೋರು ಇದ್ದರೆ ಒಮ್ಮೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರ ನಂಬರನ್ನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ನಿಮ್ಮ ವಿಚಾರಗಳನ್ನೆಲ್ಲ ಹೇಳ್ಕೊಳ್ಳಿ, ಅದಕ್ಕೆ ಏನು ಬೇಕು ಅದನ್ನು ಅವರು ತಲುಪಿಸ್ತಾರೆ. ಈಗ ಪ್ರಾರಂಭದಲ್ಲಿ ಕೇಳ್ತೀನಿ, ಶುಗರ್ ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ತೀರಾ ಅಥವಾ ಕಂಪ್ಲೀಟಾಗಿ ಕ್ಯೂರ್ ಆಗುವಂಥ ಲೆವೆಲ್ಗೆ ಅದು ಬರುತ್ತಾ ಹೆಂಗೆ ನಿಮ್ಮ ಮೆಡಿಸಿನನ್ನು ತಗೊಂಡು?
ಸರ್? ಆಕ್ಚುಲಿ ಕ್ಯೂರ್ ಅನ್ನೋ ಪದ ಶುಗರ್ ಅಲ್ಲಿ ಬರೋದೇ ಇಲ್ಲ.
ಹಾಂ
ಯಾಕಂತಂದ್ರೆ ಶುಗರ್ ಅನ್ನೋದು ಕಾಯಿಲೆ ಅಲ್ಲ.
ಹಾಂ
ಕಾಯಿಲೆ ಇದ್ರೆ ಕ್ಯೂರ್ ಅನ್ನೋ ಪದ ಬರುತ್ತೆ.
ಓಕೆ
ಶುಗರ್ ಅನ್ನೋದು ಏನಪ್ಪಾ ಅಂತಂದ್ರೆ ಅವ್ರ ಬಾಡಿಯಲ್ಲಿ ಇರ್ತಕ್ಕಂಥ ಒಂದು ಕೊರತೆ.
ಓಕೆ
ಆ ಕೊರತೆನ ನಾವು ನೀಗಿಸಿದ್ವಿ ಅಂತಂದ್ರೆ ತಾನೇ ದೇಹ ಇನ್ಸುಲಿನ್ ಉತ್ಪಾದನೆ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಹಾಂ ಓಕೆ ಹಾಂ
ನಾನು ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೆ, ತುಂಬಾ ಜನ ನಿಮ್ ಆ ವಿಡಿಯೋನ ಲೈಕ್ ಮಾಡಿದ್ದೆ ಆ ಉದ್ದೇಶದಿಂದ.
ಹ್ಞೂ ಹ್ಞೂ
ನಾವು ಬೇರಿನಿಂದ ವಿಷಯಗಳನ್ನು ಚರ್ಚೆ ಮಾಡಿದ್ವಿ ಇವತ್ತು.
ಹೌದು.
ಏನಂದ್ರೆ ಪ್ಯಾಂಕ್ರಿಯಾಸಿಸ್ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಇನ್ಸುಲಿನ್ ನಮಗೆ ಬೇಕಾದಷ್ಟು ಉತ್ಪತ್ತಿ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗ್ಲೂಕೋಸ್ ಇನ್ಸುಲಿನ್ ಕನ್ವರ್ಟ್ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಹಾಸ್ಪಿಟ್ಲ್ಗಳಿಗೆಲ್ಲ ಹೋದಾಗ ಕೃತಕ ಇನ್ಸುಲಿನ್ ಅನ್ನ ಕೊಡ್ತಾರೆ.
ಎಸ್ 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 ಎಸ್
ದೇಹ ಉತ್ಪತ್ತಿ ಮಾಡಿರೋ ಇನ್ಸುಲಿನ್ ಇಂದ ಬಂದಿರತಕ್ಕಂಥ ಎನರ್ಜಿಗೂ ಕೃತಕವಾಗಿದ್ದಕ್ಕೂ ಎನರ್ಜಿ ಇರಲ್ಲ.
ಹ್ಞೂ ಹೌದು
ಸೊ ನೀವು ನ್ಯಾಚುರಲ್ ಆಗಿ ಏನೇ ನೋಡ್ರಿ, ಇವಾಗೆಲ್ಲ ಫಾರ್ಮಿಂಗ್ ಎಲ್ಲ ಮಾಡಿ ನ್ಯಾಚುರಲ್ ಆಗಿ ನೋಡ್ತಿರ್ತೀರಿ ನೀವು.
ಹ್ಞೂ ಹೌದು
ನ್ಯಾಚುರಲ್ is natural. Natural ಇನ್ನೊಂದು ಪರ್ಯಾಯ ಪದ ಎಷ್ಟೇ ಮಾಡಿದ್ರು ಸಿಗಲ್ಲ ನಮಗೆ.
ಓಕೆ
ಸೊ ಆ ದೃಷ್ಟಿ ಒಳಗಡೆ ನಮ್ ಪ್ರಾಡಕ್ಟ್ಸ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಡೈರೆಕ್ಟ್ ಆಗಿ ಅವ್ರ ದೇಹದಲ್ಲಿ ಇರ್ತಕ್ಕಂಥ ಪ್ಯಾಂಕ್ರಿಯಾಸ್ ತಾನಾಗೆ ಶುಗರ್ ಅನ್ನ ಇನ್ಸುಲಿನ್ ಉತ್ಪಾದನೆ ಮಾಡೋ ತರ ಮಾಡುತ್ತೆ.
ಹಾಂ ಓಹೋ ಓಹೋ ಹಾಂ
ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನಾಗ್ತಾರೆ ಅಂತಂದ್ರೆ ಆ, ಈ ಒಂದು ಶುಗರ್ ಅನ್ನೋ ಒಂದು ಕೊರತೆ, ಇನ್ಸುಲಿನ್ ನ ಕೊರತೆಯಿಂದ ಹೊರಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೊದ್ಲು ನಾವು ಮಾಡೋದೇ ಆಕ್ಚುಲಿ ಹೇಳ್ಬೇಕಂದ್ರೆ ನೀವು ಕೇಳಿದ ಪ್ರಶ್ನೆ ತರಾನೇ ಕಂಟ್ರೋಲೇ ಮಾಡೋದು ನಾವು.
ಹ್ಞೂ ಓಕೆ
ಮೊದ್ಲು ಒಂದ್ ತಿಂಗಳು ಅವರು ಮೆಡಿಸಿನ್ಸ್ ಜೊತೆಗೆ ಕಂಟ್ರೋಲ್ ಮಾಡ್ತೀವಿ. ಕಂಟ್ರೋಲ್ ಮಾಡಿದ್ಮೇಲೆ ಅವ್ರಿಗೆ ತಾನಾಗೆ ಇನ್ಸುಲಿನ್ ಒಳಗಡೆ ಉತ್ಪತ್ತಿ ಆದ್ಮೇಲೆ ಹೊರಗಡೆಯಿಂದ ತಗೊಳ್ಳೋ ಅವಶ್ಯಕತೆ ಎಲ್ಲಿದೆ?
ಹಾಂ ಇಲ್ಲ.
ಟ್ಯಾಬ್ಲೆಟ್ ಇಲ್ಲ ನೋಡ್ರಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಸರ್.
ಹಾಂ ಹಾಂ
ಒಬ್ರಿಗೆ ಐದ್ನೂರು ಎಂ ಜಿ ಕೊಡ್ತಾರೆ, ಒಬ್ರಿಗೆ ಸಾವಿರ ಎಂ ಜಿ ಕೊಡ್ತಾರೆ, ಒಬ್ರಿಗೆ ಎರಡ್ ಸಾವಿರ ಎಂ ಜಿ ಕೊಡ್ತಾರೆ. ಅದು ಹೇಗೆ? ಎಲ್ಲರ ಹತ್ರ ಇರೋ ಪ್ಯಾಂಕ್ರೇಸ್ ಸೇಮ್, ಓಕೆನಾ?
ಹ್ಞೂ
ಆಮೇಲೆ ಎಲ್ಲರ ಹತ್ರ ಇರೋ ಗ್ಲೂಕೋಸ್ ಅದೇ ರೀತಿ ಪ್ರೊಡ್ಯೂಸ್ ಆಗ್ತಾ ಇದೆ. ಯಾರು ಕ್ವಿಂಟಲ್ ಗಟ್ಟಲೆ ಸಕ್ಕರೆ ತಿನ್ನಲ್ಲ, ತಿನ್ನೋದೆಷ್ಟಿರುತ್ತೆ ಅಷ್ಟೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೂ ಅವ್ರು ಯಾಕೆ ಎರಡ್ ಸಾವಿರ ಎಂ ಜಿ ಕೊಡ್ತಾರೆ, ಐದ್ನೂರು ಎಂ ಜಿ ಇವ್ರಿಗೆ ಯಾಕೆ ಕೊಟ್ರು? ಉದಾಹರಣೆಗೆ ನನಗೆ ಐದ್ನೂರು ಎಂ ಜಿ ಕೊಟ್ರೆ ನಿಮಗೆ ಎರಡ್ ಸಾವಿರ ಎಂ ಜಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಯಾಕೆ ಅಂತ ಅಂದ್ರೆ ನಾನೇ ಉತ್ತರ ಹೇಳ್ಬಿಡ್ತೀನಿ ಅದನ್ನ.
ಹ್ಞೂ
ನಮ್ಮ ಪ್ಯಾಂಕ್ರಿಯಾಸಿಸ್ ಒಳಗಡೆ ಅಷ್ಟು ಪ್ರಮಾಣದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇಲ್ಲ, ನಿಮ್ದ್ರಲ್ಲಿ ಅಷ್ಟೊಂದು ಉತ್ಪತ್ತಿ ಆಗ್ತಾ ಇಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ಎರಡ್ ಸಾವಿರ ನಿಮಗೆ ಕೊಟ್ಟು ಐದ್ನೂರು ನನಗೆ ಕೊಡ್ತಾರೆ, ಅಥವಾ ಸಾವಿರ ಎಂ ಜಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಒಂದ್ ಟ್ಯಾಬ್ಲೆಟ್ ಐದ್ನೂರು ಎಂ ಜಿ ಇರುತ್ತೆ. ಬೆಳಗ್ಗೆ ಒಂದು ಸಂಜೆ ಒಂದು ಕೊಟ್ರೆ ಒಂದ್ ಸಾವಿರ ಎಂ ಜಿ ಒಂದ್ ದಿನಕ್ಕಾಯ್ತು.
ಹ್ಞೂ ಹ್ಞೂ
ಬೇಕಾಗಿರೋ ಇನ್ಸುಲಿನ್ ಎಷ್ಟು ತಾನ ದೇಹ ಉತ್ಪತ್ತಿ ಮಾಡಿಕೊಂಡು ಅದು ಯಾವ ರೀತಿ ನ್ಯಾಚುರಲ್ ಆಗಿ ನ್ಯಾಚುರಲ್ ವೇ ಒಳಗಡೆ ನಾವು ಆರೋಗ್ಯವಾಗಿರ್ಬೇಕು ಅನ್ನೋದನ್ನ ನಮ್ಮ ಪ್ರಾಡಕ್ಟ್ಸ್ ಇಂದ ನಾವು ಮಾಡ್ಬೋದು.
ಹ್ಞೂ ಮಾಡ್ಬೋದು.
ಹೌದು
ಈಗ ನಾನು ತುಂಬ ರಿಪೋರ್ಟ್ಗಳನ್ನು ನೋಡಿದ್ದೆ.
ಹೌದು ಸರ್.
ಈ ಈ ಪ್ಯಾರಾಮೀಟರ್ ಬಗ್ಗೆ ಒಂದು ತುಂಬ ದೊಡ್ಡ ಕನ್ಫ್ಯೂಷನ್ ಇದೆ ನನಗೆ.
ಹಾ
ನಾನು ಎರಡು ರಿಪೋರ್ಟ್ ನನ್ನ ಮೊಬೈಲಲ್ಲಿ ಇರೋದನ್ನೇ ನಾನು ನಿಮ್ಗೆ ಬಂದ ತಕ್ಷಣ ತೋರಿಸಿದೆ. ನೋಡಿ ಸರ್, ಇಲ್ಲಿ ಸೆವೆಂಟಿ ಟು ಒನ್ ಟೆನ್ ಇದೆ, ಮತ್ತೊಂದರಲ್ಲಿ ಸೆವೆಂಟಿ ಟು ಹಂಡ್ರೆಡ್ ಇದೆ ಸರ್.
ಹಾ
ನಾನೊಂದ್ಸಲ ಚೆಕ್ ಮಾಡಿದಾಗ ಸೆವೆಂಟಿ ಟು ಒನ್ ಟ್ವೆಂಟಿ ಇರುವಂಥ ರಿಪೋರ್ಟನ್ನು ನಾನು ನೋಡಿದ್ದೆ. ಒನ್ ತರ್ಟಿ ಇರೋದನ್ನು ನೋಡಿದ್ದೆ, ಒನ್ ಟ್ವೆಂಟಿ ಇರೋದನ್ನು ನೋಡಿದ್ದೆ. ಅಂದರೆ ಒನ್ ತರ್ಟಿ ಇದ್ರೂ ನಾರ್ಮಲ್ ಅಂತ ಹೇಳೋರನ್ನು ನಾನು ನೋಡಿದ್ದೆ.
ಹೌದು ಸರ್, ಹೌದು ಹೌದು ಸರ್.
ಇದು ಏನಿದು? ಇದ್ರ ಬಗ್ಗೆ ತುಂಬ ದೊಡ್ಡ ಕನ್ಫ್ಯೂಷನ್ ಆಗ್ತಿದೆಯಲ್ಲ, ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಹೇಳ್ಬೋದಾ ನೀವು?
ಸರ್ ಏನ್ ಗೊತ್ತಾ ಸರ್, ಇದು ಹಾ ಸರ್ ಇದು ಏನ್ ಗೊತ್ತಾ ಸರ್, ಮನುಷ್ಯ ಅತಿ ಬುದ್ಧಿವಂತ ಆದ್ಮೇಲೆ ಈ ತರದ್ದೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಹೋಗ್ತಾವ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ಮುಂಚೆ ನೋಡ್ರಿ, ಒಂದ್ ಫಿಫ್ಟಿ ಇಯರ್ಸ್ ಬ್ಯಾಕ್ ನಮ್ ತಂದೆ ತಾಯಿ ನಿಮ್ ತಂದೆ ತಾಯಿ ಯಾರು ಶುಗರ್ ಚೆಕ್ ಮಾಡ್ಸೇ ಇಲ್ಲ.
ಓಕೆ ಹೌದು,
ಓಕೆ, ಅವ್ರು ನ್ಯಾಚುರಲ್ ಆಗಿ ಜೀವನ ಮಾಡ್ಬಿಟ್ರು.
ಕರೆಕ್ಟ್.
ನಮ್ಮ ಅಜ್ಜ ಅಜ್ಜಿ ನೋಡೋಣ, ಅವ್ರು ಅಲ್ಲಿ ತೀರ್ ಹೋಗಿದ್ದಾರೆ ಈಗ.
ಹ್ಞೂ ಹ್ಞೂ
ಬಟ್ ಯಾರು ಕೂಡ ಶುಗರ್ ಬಗ್ಗೆ ಚೆಕ್ ಮಾಡ್ಸಿಲ್ಲ, ಹಾಸ್ಪಿಟ್ಲಿಗೆ ಹೋಗಿಲ್ಲ, ಯಾವ್ದು ಗ್ಲೂಕೋಮೀಟರ್ ತಂದು ಮನೇಲಿ ಚೆಕ್ ಮಾಡ್ಕೊಂಡಿಲ್ಲ, ಎಚ್ ಬಿ ಒನ್ ಸಿ ಗೊತ್ತೇ ಇಲ್ಲ ಅವ್ರಿಗೆ.
ಹೌದು. ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಇವಾಗ ಕೇಳ್ರಿ, ಇಪ್ಪತ್ತು ವರ್ಷದ ಮಕ್ಕಳಿಗೆಲ್ಲ ಎಚ್ ಬಿ ಒನ್ ಸಿ ಗೊತ್ತಿದೆ.
ಹೌದು.
ಆಮೇಲೆ ಪ್ಯಾರಾಮೀಟರ್ ಯಾವ ರೀತಿ ಆಗಿದೆ ನೋಡ್ರಿ ನೀವು, ten years twenty years back ಎಲ್ಲ ಟೂ ಹಂಡ್ರೆಡ್ಗೆ ಶುಗರ್ ನಾರ್ಮಲ್, ಓಕೆನಾ?
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ಬಂದ್ಬಿಟ್ಟು ಹಂಡ್ರೆಡ್ಗೆ ಶುಗರ್ ನಾರ್ಮಲ್. ಆಮೇಲೆ ಒಂದು ಫೈವ್ ಇಯರ್ಸ್ ಆದ್ಮೇಲೆ ಒನ್ ಫಿಫ್ಟಿ ಶುಗರ್ ನಾರ್ಮಲ್ ಇತ್ತು. ಆಮೇಲೆ ಒನ್ ಟ್ವೆಂಟಿ ಶುಗರ್ ನಾರ್ಮಲ್ ಬಂತು. ಈಗ ಹಂಡ್ರೆಡ್ ಶುಗರ್ ನಾರ್ಮಲ್ ಬರ್ತಾ ಇದೆ. ಇನ್ ಸ್ವಲ್ಪ ದಿವಸ ಐವತ್ತಕ್ಕೆಲ್ಲ ಶುಗರ್ ನಾರ್ಮಲ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರೂ each and every person sugar patient ಆಗ್ಬಿಡ್ತಾರೆ ಇನ್ ಟೆನ್ ಇಯರ್ಸ್ಗೆ.
ಓಹೋ
ಡಬ್ಲ್ಯೂ ಎಚ್ ಒ ರಿಪೋರ್ಟ್ ಹೇಳೋ ಪ್ರಕಾರ ಇನ್ ಟೆನ್ ಇಯರ್ಸ್ ಅಲ್ಲಿ each and every person sugar patient ಅಂತೆ ಇನ್ ಟೆನ್ ಇಯರ್ಸ್ ಅಲ್ಲಿ.
ಹಾಂ ಓಹೋ ಓಕೆ
ಆ, ಅಂದ್ರೆ ನೋಡ್ರಿ, ನಂದೀಗ ನನೀಗ ನ್ಯಾಚುರಲ್ ಆಗಿ ನನ್ನ ಚೆಕ್ ಮಾಡಿಸ್ರಿ. ನಿಮ್ಮ ಮನೇಲಿ ಈಗ ನಾವು ಏನೇ ಒಂದು ಊಟ ಪ- ಮಾಡೋದಾಗ್ಲಿ ಏನೇ ಮಾಡ್ತೀವಿ, ಇವತ್ತು ನಾನು ಕಡುಬೆಲ್ಲ ತಿಂದೆ, ಓಕೆನಾ?
ಹ್ಞೂ
ಆ ಕಡುಬು ಆಮೇಲೆ ಇನ್ನು ತುಪ್ಪ ಬೆಲ್ಲ ಎಲ್ಲ ತಿಂದೆ ನಾನು ಇವತ್ತು ಮಾರ್ನಿಂಗ್. ಸೊ ಆ ಬೆಲ್ಲ ಅದನ್ನೆಲ್ಲ ತಿಂದಿರೋದ್ರಿಂದ ನಾನು ಶುಗರ್ ಚೆಕ್ ಮಾಡಿಸ್ರಿ ನೀವು ಈಗ ಹೋಗಿ, one thirty one forty one fifty ತನಕ ಬರ್ಬೋದು, ಹೇಳಕ್ಕಾಗಲ್ಲ.
ಹಾಂ ಹೇಳೋಕ್ಕಾಗಲ್ಲ. ಹ್ಞೂ
ಸೊ ನಾನೀಗ ಅಕಸ್ಮಾತ್ ಏನಾದ್ರು ಸ್ವಲ್ಪ ತಲೆ ಸುತ್ತ ಬಂತು ಅನ್ಕೊಳ್ರಿ, ಬಿಸಿಲು ಜಾಸ್ತಿ ಇದೆ, ಒಂದ್ ಹೆಂಗ್ ಜನ ಮೊಬ್ಬ ಆಗ್ತಾರಂತ ನಾನು ನಿಮ್ಗೆ ಹೇಳೋದು. ಆಕ್ಚುಲಿ ಜನ ಜಾನ್ರೇ ಇರ್ತಾರೆ, ಬಟ್ ಯಾವ ರೀತಿ ನಾವು ತಪ್ಪು ತಿಳ್ಕೊಂತೀವಿ, ತಪ್ಪು ತಿಳುವಳಿಕೆಯಿಂದ ಆಗುತ್ತೆ ನೋಡ್ರಿ. ಈಗ ಇಲ್ಲೆಲ್ಲ ಬಿಸಿಲಿದೆ ಹೊರಗಡೆ, ಓಕೆ, ಬಿಸಿಲಲ್ಲಿ ಒಂದ್ ರೌಂಡ್ ಹೋಗಿ ಬಂದೆ ಅಂತ ಅನ್ಕೊಂಡ್ರೆ ಸ್ವಲ್ಪ ತಲೆ ಸುತ್ತ ಬಂದಂಗ ಆಗುತ್ತೆ ನನಗೆ, ಅಥವಾ ಸುಸ್ತಾದಂಗ ಆಗೋದು ಆತರ ಎಲ್ಲ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಕರೆಕ್ಟ್.
ಅವಾಗ ನಾನು ಕುತ್ಕೊಂಡಾಗ ನನ್ನ ಸ್ನೇಹಿತ ಏನ್ ಮಾಡ್ತಾನೆ, ಒಂದ್ಸರಿ ಶುಗರ್ ಚೆಕ್ ಮಾಡಿಸ್ಕೊಳ್ಳು ಅಂತಾನೆ. ನಾನು ಅವಾಗ ಏನ್ ಮಾಡ್ತೀನಿ, ಹೋಗಿ ಚೆಕ್ ಮಾಡಿಸ್ತೀನಿ. ಅವಾಗ ಒನ್ ತರ್ಟಿ ಒನ್ ಫಾರ್ಟಿ ಬಂದ ತಕ್ಷಣ ಅದೇ ರಿಪೋರ್ಟ್ ನೋಡ್ಕೊಂಡು ಭೂತ ಇದ್ದಂಗೆ ಅದು ಮನೆ ಕರ್ಕೊಂಬಂದು ಇಟ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ ಇಟ್ಕೊಂಡು ಅದಕ್ಕೊಂದಿಷ್ಟು ಟ್ಯಾಬ್ಲೆಟ್ ಕೊಡ್ತೀರಾ?
ಅದು ನಮ್ಮನ್ನ ತಿನ್ನಕ್ ಸ್ಟಾರ್ಟ್ ಮಾಡ್ತೀವಿ ಈ ಸ್ವಲ್ಪ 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 ಸ್ವಲ್ಪ. ಹಾ, ಟ್ಯಾಬ್ಲೆಟ್ ಐನೂರು ಎಂ ಜಿ ಟ್ಯಾಬ್ಲೆಟ್ ತಗೊಳ್ಳೋದು, ಇನ್ಸುಲಿನ್ಗೆ ಹೋಗೋದು.
ಹೌದು, ಅದು ಆಮೇಲೆ ಇನ್ಸುಲಿನ್ಗೆ ಹೋಗುತ್ತೆ, ಅದು ಕಿಡ್ನಿ ಹಾಳು ಮಾಡುತ್ತೆ. ಈ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ.
ಹಾ ಸರ್, ಮೊನ್ನೆ ಒಬ್ರು ಟೀಚರ್ ಬಂದಿದ್ರು ಸರ್, ನಾನು ಅದನ್ನ ಹೇಳ್ಬೇಕು ನಿಮಗೆ.
ಹಾಂ ಹಾಂ
ಆ, ಒಬ್ರು ಇನ್ನೂ ಅವರು ಪ್ರೈವೇಟ್ ಟೀಚರ್ ಅವರು.
ಹಾಂ
ಅವರು ಒಂದು ಹದಿನೈದು ಸಾವಿರನೇನೋ ಹನ್ನೆರಡು ಸಾವಿರ ಸ್ಯಾಲ್ರಿ ಐತೆ ಅವ್ರಿಗೆ ಒಂದು ತಿಂಗಳಿಗೆ.
ಹ್ಞೂ ಹ್ಞೂ
ಸರ್, ಅವರು ನನಗೆ ಬಂದು ತರ್ಟೀನ್ ಇಯರ್ಸ್ ಇದ್ದಾಗ, ಅವ್ರಿಗೆ ಹದಿಮೂರು ವರ್ಷದವ್ರು ಇದ್ದಾಗ ಶುಗರ್ ಬಂತಂತೆ ಅವ್ರಿಗೆ.
ಹಾಂ ಹಾಂ
ಶುಗರ್ ಬಂದಾಗ ಅವ್ರ sugar three hundred two hundred ಎಲ್ಲ ಇತ್ತಂತೆ.
ಹ್ಞೂ ಹ್ಞೂ
ಇದ್ದಿದ್ದಕ್ಕೆ ಅವ್ರಿಗೆ ಸಾವಿರ ಎಂ ಜಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಆ ಐನೂರು ಎಂ ಜಿದು ಎರಡು ಟ್ಯಾಬ್ಲೆಟ್ ಕೊಟ್ಟಿದ್ರಂತೆ, ತಗೊಳ್ತಾ ಇದ್ರಂತೆ ಟೂ ಇಯರ್ಸ್.
ಓಕೆ ಹ್ಞೂ ಹ್ಞೂ
ಶುಗರ್ ಕಂಟ್ರೋಲಿಗೆ ಬಂದಿಲ್ಲ ಅಂತ ಹೇಳಿ ಆಮೇಲೆ ಇನ್ಸುಲಿನ್ ಕೊಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ
ಫೈವ್ ಇಯರ್ಸ್ ಇನ್ಸುಲಿನ್ ಕೊಟ್ಟಿದ್ದಾರೆ.
ಹಾಂ ಹಾಂ ಓಕೆ
ಟೂ ಮತ್ತೆ ಫೈವ್ ಸೆವೆನ್ ಇಯರ್ಸ್ ಆಯ್ತು. ತರ್ಟೀನ್ ಮತ್ತೆ ಸೆವೆನ್ ಟ್ವೆಂಟಿ ಇಯರ್ಸ್ ಆಯ್ತು. ಅವರು ನನ್ನ ಹತ್ರ ಬಂದಾಗ ಮತ್ತೆ ಒಂದು ತ್ರೀ ಇಯರ್ಸ್ ಎಕ್ಸ್ಟ್ರಾ ಆಗಿತ್ತು. ಅವ್ರು ನನ್ನ ಹತ್ರ ಬಂದ್ರು, ಬಂದೆಲ್ಲ ಹೇಳಿದ್ರು, ಚೆಕ್ ರಿಪೋರ್ಟ್ ಕೊಟ್ರು ಕೈಯಲ್ಲಿ. ನಾನು ರಿಪೋರ್ಟ್ ನೋಡ್ತಾ ಕೂತ್ಕೊಂಡಿದ್ದೆ. ನಮಗೊಂದು ಇದು ಏನಂದ್ರೆ ಕ್ಯೂರಿಯಸ್ ಒಂಥರ, ರಿಪೋರ್ಟ್ ಅಲ್ಲಿ ಏನಿರುತ್ತೆ ಏನಿರಲ್ಲ ಅಂತಂದೇಳಿ ನೋಡ್ತೀನಿ ಸರ್, ಅದರಲ್ಲಿ ಕ್ರಿಯೇಟಿನ್ ಸಿಕ್ಸ್ ಪಾಯಿಂಟ್ ಫೈವ್ ಆಗಿದೆ.
ಓ ಮೈ ನೋಡಿ.
ಅವ್ರಿಗೆ ಹೇಳೇ ಇಲ್ಲ ಅವ್ರ ಡಾಕ್ಟರ್.
ಹಾಂ ಹಾಂ
ಕ್ರಿಯೇಟಿನ್ ಸಿಕ್ಸ್ ಪಾಯಿಂಟ್ ಫೈವ್ ಆದ್ರೆ ಅರ್ಧ ಕಿಡ್ನಿ ಹೋಗೈತೆ ನಂಗೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಕಿಡ್ನಿ ಕ್ರಿಯೇಟಿನ್ ಇರಬೇಕು one point two three five ಇರಬೇಕು.
ಹ್ಞೂ ಹ್ಞೂ
ಅಂತದ್ದು ಹೋಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಕ್ರಿಯೇಟಿನ್ ಆದ್ರೂ ಕೂಡ ಗುಳಿಗೆ ನುಂಗೋದ್ ಬಿಟ್ಟಿಲ್ಲ, ಇನ್ಸುಲಿನ್ ತಗೊಳೋದ್ ಬಿಟ್ಟಿಲ್ಲ ಅವರು.
ಹ್ಞೂ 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 ಹ್ಞೂ
ಸೊ ಈ ರೀತಿ ತುಂಬಾ ತಪ್ಪು ತಿಳುವಳಿಕೆಗಳು ಜನರಲ್ಲಿ ಮನೆ ಮಾಡ್ಕೊಂಡ್ಬಿಟ್ಟವು.
ಎಸ್, ಈ ತಪ್ಪು ತಿಳುವಳಿಕೆಗಳೆಲ್ಲ ಹೋಗಬೇಕು ಅಂತಾನೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು.
ಹೌದು ಸರ್.
ಸೊ ನನಗೆ ಲಾಸ್ಟ್ ಟೈಮ್ ನೀವು ಬಂದಾಗ ಇದೊಂದು ಸ್ಟೆಮ್ ಸೆಲ್ಸ್ ಬಾಟಲನ್ನು ನೀವು ತೋರಿಸಿದ್ರಿ. ಸೊ ಇದನ್ನ ಇದ್ರ ಜೊತೆಗೆ ಶುಗರ್ ಕಂಟ್ರೋಲ್ ಜ್ಯೂಸ್ ಕೊಡ್ತೀವಿ ಮತ್ತು ಇನ್ನೇನು ಅಂತ ಹೇಳಿದ್ರಿ. ಮತ್ತು ಇದನ್ನು ನಾವು ತೋರಿಸಿರುವಂಥದ್ದು ನಮ್ಮ ಹಳೆಯ ಒಂದು ಇದರಲ್ಲಿ ಸುಮಾರು ಜನ ಇದನ್ನ ತಗೊಂಡಿದ್ದಾರೆ, ಇದರಿಂದ ಕ್ಯೂರ್ ಕೂಡ ಆಗಿದ್ದಾರೆ ಅನ್ನೋದು ಗೊತ್ತಾಯಿತು. ಈಗ ಒಂದು ಶುಗರ್ ಪೇಷಂಟ್ಗೆ ನೀವು ಏನೆಲ್ಲ ಕೊಡ್ತೀರಾ, ಏನು ಇರುತ್ತೆ ನಿಮ್ಮ ಮೆಡಿಸಿನಲ್ಲಿ?
ಸರ್, ಆಕ್ಚುಲಿ ನಮ್ಮಲ್ಲಿ ಏನಂತಂದ್ರೆ ಫಿಫ್ಟೀನ್ ಹಂಡ್ರೆಡ್ ಪ್ಲಸ್ ಇದಾವೆ ಪ್ರಾಡಕ್ಟ್ಸ್.
ಓಕೆ ಓಕೆ
ಎಲ್ಲದೂ ಕೂಡ ಆಯುರ್ವೇದನೇ, pure Ayurveda.
ಹಾಂ
Point one percent chemical ನಾವು ಇದರಲ್ಲಿ ಇರಲ್ಲ.
ಓಕೆ.
ಅಂದ್ಮೇಲೆ ನಮಗೆ ಯಾವುದೇ ಭಯ ಇಲ್ಲ.
ಹಾಂ
ಯಾರಿಗೆ ಬೇಕಾದ್ರೂ. ಈಗ ನಾನು ನಿಮಗೆ ನಿಮ್ದೊಂದು ವಿಡಿಯೋದಲ್ಲಿ ನಾವು ಮಾಡಿದ್ವಿ, ನಿಮ್ಗೆ ನೆನಪೈತೆ ಇಲ್ಲ, ಒಂದು ಬಾಟ್ಲು ಕೂಡ ತೋರಿಸಿದ್ವಿ.
ಹೌದು ಹೌದು ಕರೆಕ್ಟ್ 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 ಕರೆಕ್ಟ್
ಈ ಥರದ್ದು ಒಂದು ಬಾಟ್ಲನ್ನ ಅಕೈಬೇರಿನೇ ಇದೇ ಇದೇ ಪ್ರಾಡಕ್ಟ್ನೇ ಒಂದು ಅರ್ಧ ಬಾಟ್ಲ್ ನಾನು, ಅರ್ಧ ಬಾಟ್ಲ್ ನೀವು ಕುಡ್ದಿದ್ರಿ.
ಹೌದು ಹೌದು
ಸೊ ಅಂದ್ರೆ ಕೆಮಿಕಲ್ ಇರಲ್ಲ ಇದರಲ್ಲಿ, ಯಾವುದು ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಎಷ್ಟೇ ತಗೊಂಡ್ರು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟೇ ಮಾಡುತ್ತೆ. ಸೊ ಅಂದಮೇಲೆ ನಾವೇನ್ ಮಾಡ್ತೀವಿ, ಶುಗರ್ ಪೇಷಂಟ್ ಸಿಚುವೇಶನ್ ನೋಡ್ತೀವಿ, ಅವ್ರ ಸ್ಥಿತಿಗತಿ ನೋಡ್ತೀವಿ, ಅವ್ರು ಯಾವ ರೀತಿ ಇದ್ದಾರೆ, ಅವ್ರ ಕೈಲಿ ಏನೆಲ್ಲ ತಗೊಳಕ್ ಆಗತ್ತೆ, ತಗೊಂಡ್ಮೇಲೆ ಯಾವ ರೀತಿ ಕೆಲಸ ಮಾಡುತ್ತೆ, ಅವ್ರ ಬಾಡಿ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ನೋಡ್ಕೊಂಡು ಫಸ್ಟ್ ನಾವು ಅವ್ರಿಗೆ ಸ್ಟಾರ್ಟ್ ಮಾಡೋದು ಶುಗರ್ ಕಂಟ್ರೋಲ್ ಜ್ಯೂಸು, ಮತ್ತೆ ನಾವು T S M L drops, ಆಮೇಲೆ ಶುಗರ್ ಕಂಟ್ರೋಲ್ ಪೌಡರ್ ಅಂತ ಬಂದಿದೆ ಈಗ, ಆಮೇಲೆ ಶುಗರ್ ಕಂಟ್ರೋಲ್ ಟ್ಯಾಬ್ಲೆಟ್ ಅಂತ ಇದೆ ನಮ್ಮಲ್ಲಿ.
ಅಷ್ಟೇ ಮಾಡ್ತಾರೆ. ಹಾಂ ಓಕೆ ಓಕೆ ಹಾಂ
ತುಂಬಾ ಐಟಮ್ಸ್ಗಳು ಇದಾವೆ ಶುಗರ್ಗೆ ಸಂಬಂಧಪಟ್ಟಂಗೆ.
ಓಕೆ
ಬಟ್ ನಾವು ಕೊಡೋದು ಮೇನ್ ಇಂಪಾರ್ಟೆಂಟ್ ಎರಡು ಐಟಮ್.
ಓಕೆ
ಅಕಸ್ಮಾತ್ ಅವ್ರ ಶುಗರ್ ಒಂದ್ ಸ್ವಲ್ಪ ಜಾಸ್ತಿ ಇತ್ತು, ಹೈಪ್ ಇತ್ತು ಅಂತಂದ್ರೆ ನಾವೇನ್ ಮಾಡ್ತೀವಿ, ಒಂದ್ ಅವ್ರಿಗೆ ಡಿಟಾಕ್ಸಿ ಪ್ಲಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಡಿಟಾಕ್ಸಿ ಪ್ಲಸ್ ಯಾಕೆ ಕೊಡ್ತೀವಿ ನೋಡ್ರಿ, ಇದರಲ್ಲೇ ಹೆಸರಲ್ಲೇ ಇದೆ ನಿಮಗೆ. ಡಿಟಾಕ್ಸಿ ಪ್ಲಸ್ ಅಂತಂದ್ರೆ ಡಿಟಾಕ್ಸಿಫಿಕೇಶನ್ ಮಾಡುವಂತ ಒಂದು ಟ್ಯಾಬ್ಲೆಟ್ ಇದು.
ಹ್ಞೂ ಓಕೆ
ಡಿಟಾಕ್ಸಿಫಿಕೇಶನ್ ಯಾಕೆ ಮಾಡ್ಬೇಕು ನೋಡ್ರಿ, ಒಂದು ಫೈವ್ ಇಯರ್ಸ್ ನೀವು ಶುಗರ್ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಅರ್ಧ ಲಿವರ್ ಹೋಗ್ಬಿಟ್ಟಿರ್ತೈತಿ.
ಹಾಂ ಹಾಂ
ಓಕೆನಾ, ಒಂದು ಕಾಲ್ ಪರ್ಸೆಂಟ್ ಲಿವರ್ ಹೋಗಿರ್ತೈತ ನಾವು ಈ ಅಂದಾಜ್ ಹಂಗೆ ಇಟ್ಕೊಳ್ಳೋದಾದ್ರೆ.
ಹೌದು
ಬಟ್ ಇದನ್ನ ತಗೊಂಡಾಗ ಟಾಕ್ಸಿನ್ಸ್ ರಿಮೂವ್ ಆಗೋದ್ರಿಂದ ಲಿವರ್ ಮತ್ತೆ ಫ್ರೀ ಆಗ್ತದೆ, ಒಳ್ಳೆ ಗ್ಲೂಕೋಸ್ ಅನ್ನ ಪ್ರೊಡ್ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತೈತಿ.
ಓಕೆ ಹಾಂ
ಸೊ ಈ ರೀತಿಯಾಗಿರೋದ್ರಿಂದ ಡಿಟಾಕ್ಸಿ ಪ್ಲಸ್ ಕೊಡ್ತೀವಿ ಅವ್ರಿಗೆ.
ಓಕೆ
ಅದಾದ್ಮೇಲೆ ಅಕೈಬೆರಿ ಕೊಡ್ತೀವಿ. ಅವ್ರಿಗೆ ಬೇಕಾಗಿರೋ ನ್ಯಾಚುರಲ್ ಎನರ್ಜಿ ಏನೈತಲ್ಲ, ಇದರಲ್ಲಿ ಟ್ವೆಂಟಿ ಒನ್ ಬೆರಿ ಫ್ರೂಟ್ಸ್ ನ ಹಾಕಿರೋದ್ರಿಂದ ಈ ತರ ಇದನ್ನಂದ್ರೆ ಎಕ್ಸ್ಟ್ರಾ ಇದು.
ಹಾಂ ಓಕೆ
ಬಟ್ ಕೊಡೋದು ಎರಡು ಪ್ರಾಡಕ್ಟ್ ಮೇನ್ ಇಂಪಾರ್ಟೆಂಟ್, T S M L ಮತ್ತೆ ಶುಗರ್ ಕಂಟ್ರೋಲ್.
ಹಾಂ ಓಕೆ ಓಕೆ
ಇವೆರಡು ಪ್ರಾಡಕ್ಟ್ ಬಹಳ ಇಂಪಾರ್ಟೆಂಟ್ ನಾವು ಅವ್ರಿಗೆ ಕೊಡೋದು.
ಹ್ಞೂ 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 ಹ್ಞೂ
ಇದನ್ನೇ ಕೊಡಬೇಕು, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಜನ ತಪ್ಪು ತಿಳ್ಕೊಂಡು ಏನ್ ಮಾಡಿದಾರೆ ಅಂತಂದ್ರೆ ಕೆಲವೊಂದಿಷ್ಟು ಬೇರೆ ಬೇರೆ ಕಡೆಗೆ ಹೋಗೋದು, ಆಮೇಲೆ ಏನೇನೋ ತಗೊಳ್ಳೋದು, ಈ ತರ ಎಲ್ಲ ಇದೆ, ನಾನು ನೋಡಿದ್ದೀನಿ. ಬಟ್ ನಮ್ಮಷ್ಟು ಒರಿಜಿನಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಕೊಡೋದು ನಾನು ನೋಡಿಲ್ಲ ಇಲ್ಲಿವರೆಗೂ.
ಓಕೆ, ನೋಡಿ ವೀಕ್ಷಕರೇ, ಯಾರಾದರೂ ಶುಗರ್ ಪೇಷಂಟ್ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನನ್ನ ಉದ್ದೇಶ ಇರೋದು ಒಂದು ಒಳ್ಳೆ ವಿಚಾರವನ್ನು ನಿಮಗೆ ತಲುಪಿಸ್ಬೇಕು ಅನ್ನೋದು ಹೊರತು ಬೇರೆ ಏನೂ ಇರೋದಿಲ್ಲ.
ಹಾ ಸರ್.
ಒಂದು ನಿಮ್ಮ ಬಗ್ಗೆ ಒಂದು ಕಂಪ್ಲೇಂಟ್ ಇದೆ ಮಣಿಕಂಠ ಅವರೇ, ಫೋನ್ ಸರಿಯಾಗಿ ಪಿಕ್ ಮಾಡಲ್ಲ ಇವರು ಅಂತ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡಿ.
ಹ್ಮ್ ಹ್ಮ್ ಸರ್, ನಾನು ನಿಮಗೆ ಅವತ್ತು ಹೇಳಿದ್ದೆ, ಒಂದ್ಸತಿ ಪೈಲ್ಸ್ ಮಾತಾಡುವಾಗ ಹೇಳಿದ್ದೆ ನಾನು ನಿಮಗೆ.
ಹಾಂ ಹಾಂ ಹಾಂ
ಏನಂದ್ರೆ sir, twenty five members work ಮಾಡ್ತಿದ್ದಾರೆ, ನೀವು ಖುದ್ದಾಗಿ ಬಂದು ನೋಡಿದಿರಿ.
ಹೌದು.
ಇದು ಫಸ್ಟ್ ಪಾಯಿಂಟ್.
ಹಾಂ
ಎರಡನೇದು, ಯಾರಾದ್ರೂ ಕಸ್ಟಮರ್ನ ಬಿಟ್ಟು ಕೊಡ್ತಾರ ಸರ್?
ಇಲ್ಲ ಇಲ್ಲ
ನೀವೇ ಹೇಳ್ರಿ. ಯಾರಾದ್ರೂ ಎಂತ ಒಂದು ಸಣ್ಣ ವ್ಯಾಪಾರ ಮಾಡ್ತಾನ, ದೊಡ್ಡ ವ್ಯಾಪಾರ ಮಾಡ್ತಾನ, ಕಸ್ಟಮರ್ ಬಿಟ್ಕೊಡಲ್ಲ. ಫೋನ್ ರಿಸೀವ್ ಮಾಡಿದ್ರೆ ಯಾರಿಗೆ ಚೆನ್ನಾಗಾಗತ್ತೆ? ನಮಗೆ ಅಲ್ವಾ? ನಾವು ಫೋನ್ ರಿಸೀವ್ ಮಾಡೋದು ಬಿಡಲ್ಲ.
ಹಾಂ
ಬಟ್ ಯಾಕೆ ಅದು ಮಿಸ್ ಆಗುತ್ತೆ ಅಂತಂದ್ರೆ, ಸಡನ್ ಆಗಿ six hundred members, six thousand peoples ಎಲ್ಲ ಕಾಲ್ ಮಾಡಿದ್ರೆ ಒಂದ್ ದಿನಕ್ಕೆ.
ಹಾಂ
ನಾವು ನಿಮಗೆ ಅವತ್ತೊಂದೇಟ್ ಮಿಸ್ ಕಾಲ್ ತೋರಿಸಿದ್ದೆ, ಒಂದೇ ದಿನಕ್ಕೆ ಮಿಸ್ ಕಾಲ್ ಎರಡ್ ಸಾವಿರ ಮೂರ್ ಸಾವಿರ ಆಗಿರ್ತವೆ.
ಓಕೆ ಓಕೆ ಹೌದು ಹೌದು ಹೌದು
ಅದು ಹೆಂಗ್ ನಾನು ಕಂಟ್ರೋಲ್ ಮಾಡ್ಲಿ?
ಆಗಲ್ಲ ಮ್ಯಾನೇಜ್ ಮಾಡೋದು.
ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಟ್ವೆಂಟಿ ಫೈವ್ ಮೆಂಬರ್ಸ್ ಎಷ್ಟು ಮಾಡ್ಬೋದು? ಒಬ್ಬೊಬ್ರು ನೂರ್ ನೂರ್ ಮಾಡಿದ್ರೆ ಎರಡೂವರೆ ಸಾವಿರ ಆಗುತ್ತೆ.
ಹೌದು
ನಾ ಅದಕ್ಕೆ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ಏನೇ ಕಂಪ್ಲೇಂಟ್ ಇರಲಿ ನಿಮಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡ್ರಿ. ಇವಾಗ ಸರ್ ನಾನು ನಿಮಗೆ ಹೇಳ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಯಾರು ಪರ್ಫೆಕ್ಟ್ ಮೆಡಿಕಲ್ ಒಳಗಡೆ ಇಲ್ಲ ನನಗೆ ಗೊತ್ತಿರೋ ಹಾಗೆ.
ಹೌದು
ನಾವೇನ್ ಮಾಡ್ತೀವಿ, ಎಲ್ಲರೂ ಒಂದು ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಪರ್ಫೆಕ್ಟ್ ಇರ್ತೀವಿ. ನಾನು ಕೆಲವೊಬ್ರಿಗೆ ನೋಡ್ರಿ, ಈಗ ನಮ್ಮ ಹತ್ರ ಒಂದ್ ಸಾವಿರ ರಿಸಲ್ಟ್ ಬಂದಿರೋ ಇದಿದಾವು, ಪ್ರೂಫ್ ಇದಾವೆ ನಮ್ಮ ಹತ್ರ, ಒಂದ್ ಸಾವಿರ ಪ್ಲಸ್ ಇದಾವು.
ಹ್ಞೂ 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 yes yes yes
ನಿಮ್ video ನೋಡಿ ಬಂದಿರೋ ಒಂದ್ ಸಾವಿರ ಪ್ಲಸ್ ಇದಾವ ನಮ್ಮ ಹತ್ರ ರಿಸಲ್ಟ್ ಬಂದಿರೋದು.
okay
ಅದೇ ತರ ನಮ್ಮ ಹತ್ರ ಒಂದ್ ನೂರು ಪ್ಲಸ್ ರಿಸಲ್ಟ್ ಬರ್ದೇ ಇರೋ ಇರ್ತಾವ.
ಓಕೆ
ರಿಸಲ್ಟ್ ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಅಂತ ಇರಲ್ಲ. ಕೆಲವೊಂದು ಏನಾಗ್ತಾವ ಅಂತಂದ್ರೆ ಅವರು ಊಟ ಮಾಡೋ ಶೈಲಿ, ದಿನ ಆಲ್ಕೋಹಾಲ್ ತಗೊಳ್ತಾರೆ ಸರ್ ಕೆಲವೊಬ್ರು.
ಕರೆಕ್ಟ್.
ಅವ್ರು ನನ್ನ ರಿಸಲ್ಟೇ ಬಂದಿಲ್ಲ ಅಂದ್ರೆ ನಾ ಏನ್ ಹೇಳಿ ಅವ್ರಿಗೆ? ನೋಡ್ರಿ, ಈಗ ಇದು ಒಂದು ಪ್ಲೇಸ್ ಐತಿ, ಕಸ ಗುಡಿಸ್ತಾ ಇರ್ತೀವಿ ನಾವು.
ಹೌದು.
ನಾನು ಇನ್ನೊಬ್ರು ಯಾರೋ ಕಸ ಗುಡಿಸ್ತಾ ಇದ್ವಿ, ನೀವು ಇಲ್ಲಿಂದ ಹಾಳಿ ಹರಿದು ಹರಿದು ಇಲ್ಲಿ ಹಾಕಿದ್ರಿ ಅಂತಂದ್ರೆ ಕಸ ಗುಡಿಸೋದ್ರ ನಿಲ್ಸ್ಬೇಕು, ಅಥವಾ ಹಾಳಿ ಹರಿದು ಹಾಕಿ ಕಸ ಹರಡೋದ್ರ ನಿಲ್ಸ್ಬೇಕು.
ಹ್ಞೂ ಹ್ಞೂ
ನಮ್ ಕಡೆಗೆ ಇದು ಗುಡ್ಸೋದ್ರ ನಿಲ್ಸು, ಹಾಡೋದ್ರ ನಿಲ್ಸು ಅಂತ ಹೇಳ್ತಾರೆ.
ಎಸ್ ಎಸ್ ಎಸ್
ಸೊ ಹಂಗಾಗ್ಬಿಟ್ಟತಿ ಈಗ. ಆಲ್ಕೋಹಾಲ್ ತಗೊಳ್ಳೋದು, ಮೈದಾ ತಿನ್ನೋದು, ಗೋಧಿ ತಿನ್ನೋದು, ಸಕ್ರೆ ತಿನ್ನೋದು, ಆಮೇಲೆ ಹೊರಗಡೆ ಡ್ರೈ ಇದು ಏನಂದ್ರೆ ಈ ಈ ಫಾಸ್ಟ್ ಫುಡ್ಸ್ ತಿನ್ನೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರು ಅಂತಂದ್ರೆ ನ್ಯಾಚುರಲ್ ಆಗಿ ಅವ್ರ ಶುಗರ್ ಕಂಟ್ರೋಲ್ ಬಂದ್ಬಿಡ್ತೈತಿ.
ಹ್ಞೂ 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 ಬಂದ್ಬಿಡುತ್ತೆ. ಎಸ್ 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 ಹ್ಞೂ ಹ್ಞೂ
ಓಕೆ, ವಿತ್ ನಮ್ಮ ಮೆಡಿಸಿನ್ ಇತ್ತು ಅಂದ್ರೆ ಇನ್ನೂ ಪರ್ಫೆಕ್ಟ್ ಆಗಿ ರಿಸಲ್ಟ್ ಬರಕ್ ಸಾಧ್ಯತೆ ಐತಿ.
ಖಂಡಿತ. ನೋಡಿ ವೀಕ್ಷಕರೇ, ನಿಮಗೆ ಶುಗರ್ ಇದೆಯಾ? ಇದ್ದರೆ ಒಂದು ಸಲ ಟ್ರೈ ಮಾಡಿ. ಅಂದರೆ ನಾನು ಹೇಳೋದು, ನೀವು ಭಯ ಬೀಳಬೇಡಿ. ಏನಾಗಿದೆ ಒಂದ್ಸಲ ರಿಪೋರ್ಟ್ ತೆಗೆದು ನೋಡಿ, ನಿಮ್ಗೆ ಏನು ಸಮಸ್ಯೆ ಆಗಿದೆ ಅದ್ರ ಬಗ್ಗೆ, ಅದರ ಮೂಲಕ್ಕೆ ಏನು ಮೆಡಿಸಿನನ್ನು ಕೊಡ್ಬೋದು ಅದನ್ನು ಮಾಡಿ. ನೀವು ಮಾತ್ರೆ ತಗೊಂಡ್ರೆ ಜಸ್ಟ್ ರಿಪೋರ್ಟ್ ಬರುವಾಗ ಅದು ನಾರ್ಮಲ್ ಅನ್ನೋದನ್ನು ಶೋ ಮಾಡುತ್ತೆ ಬಿಟ್ಟರೆ ಅದು ಕ್ಯೂರ್ ಅನ್ನೋದು ಮಾಡೋದು ಇಲ್ಲ. ಆಗಲೇ ಹೇಳಿದ್ರು ಇವರು, ಕಾಯಿಲೆ ಆದರೆ ಅದನ್ನ ಗುಣಪಡಿಸ್ಬೋದು, ಇದು ಕಾಯಿಲೆನೇ ಅಲ್ಲ, ಇದನ್ನ ಸರಿ ಮಾಡ್ಕೋಬೇಕು.
ಹಾ, ಡಿಸಾರ್ಡರ್ ಇದು ಒಂದು ಡಿಸೀಸ್ ಅಲ್ಲ.
ಇದರ ಡಿಸಾರ್ಡರ್, ನಮ್ಮ ಲೈಫಲ್ಲಿ ಬಂದಿರುವಂಥ ಒಂದು ಡಿಸಾರ್ಡರ್, ಇದ್ರ ಬಗ್ಗೆ ನಾವು ಒಂಚೂರು ಎಚ್ಚೆತ್ಕೋಬೇಕು.
ಹಾ ಸರ್.
ಸೊ ಇವರಿಂದ ಇನ್ನೂ ಸಾಕಷ್ಟು ಸಲಹೆಗಳು ನಿಮ್ಗೆ ಸಿಗುತ್ತೆ. ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನೇ ಕೊಟ್ಟಿರ್ತೀನಿ, ಅವರಿಗೆ ನೇರವಾಗಿ ಕರೆ ಮಾಡಿ. ಈ ಪ್ರಾಡಕ್ಟ್ ಬೇಕು ಅಂದ್ರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಅವ್ರು ತಲುಪಿಸ್ತಾರೆ.
ಆಮೇಲೆ ಸರ್, ಇದು ಪ್ರಾಡಕ್ಟ್ ಎಷ್ಟು ಜೆನ್ಯೂನ್ ಆಗಿದೆ ಅಂತಂದ್ರೆ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳೇನಿದಾರಲ್ಲ ಅವರು ಕೂಡ ಈ ಪ್ರಾಡಕ್ಟ್ ಬಗ್ಗೆ ಮಾತಾಡಿದ್ದಾರೆ.
ಹಾಂ, ಓಕೆ, ಹಾಂ, ಹೇಳಿದೆ.
ಅದು ವಿಡಿಯೋ ನಿಮಗೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ನೀವು ಸರ್ಚ್ ಮಾಡ್ರಿ.
ಹಾಂ ಹಾಂ ಏನು ಹೊಡಿಬೇಕು?
ಏನಿಲ್ಲ, stem cells about Narendra Modiji speech ಅಂತ ಹೊಡೀರಿ ಅಷ್ಟೇ, ಸಿಂಪಲ್.
ಹಾಂ, ಓಕೆ, ಹಾಂ,
ಮೇಲ್ಗಡೆ ಫಸ್ಟ್ ಪಾರ್ಲಿಮೆಂಟ್ ಅಲ್ಲೇ ಮಾತಾಡಿದ್ದಾರೆ ಸ್ಟೆಮ್ ಸೆಲ್ಸ್ therapy ಬಗ್ಗೆ, ಈ ತರದೆಲ್ಲದ್ರ ಬಗ್ಗೆ.
okay okay
ಅಷ್ಟು ಜೆನ್ಯೂನ್ ಆಗಿರ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇರೋದು.
sure sure sure
ಹಾ, ನೀವು ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತೆ. ಈಗ ಸುಮ್ಮನೆ ಏನಂತಂದ್ರೆ ಆ ಗಾಳಿ ಮಾತಿ ಕಿವಿ ಕೊಡ್ಬೇಡ್ರಿ, ನೀವು ಖುದ್ದು ನೋಡ್ರಿ, ಒಂದ್ಸತಿ ನಮ್ಮನ್ ಬಂದು ಭೇಟಿ ಆಗ್ರಿ, ನಮ್ ಜೊತೆ ಮಾತಾಡ್ರಿ, ನಿಮಗೆ ಅವಾಗ ಗೊತ್ತಾಗತ್ತೆ ಏನು ಎಂತ ವಿಷಯ ಅನ್ನೋದು ಅಂತ ಹೇಳ್ತೀನಿ.
ಹಾಂ, ಓಕೆ ಓಕೆ, ಹಾಂ, ಎಸ್ ಎಸ್ ಖಂಡಿತ. ಸೊ ಇದು ಈ ಹೊತ್ತಿನ ವಿಶೇಷ. ನನಗಂತೂ ತುಂಬ ಖುಷಿ ಆಯಿತು. ನಾನು ಯಾಕೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾದೆ ಅಂತ ಹೇಳಿದ್ರೆ, ಇಷ್ಟು ಕ್ವಶನ್ಸ್ಗಳು ನನ್ನ ಹತ್ರ ಇತ್ತು, ಇಷ್ಟು ನನಗೂ ಒಂಚೂರು ಡೌಟ್ಸ್ಗಳನ್ನೋದು ಬರುತ್ತಲ್ಲ ಆವಾಗ ಆವಾಗ ಜನ ಭೇಟಿಯಾದಾಗ ಒಂದಿಷ್ಟು ಮಾಹಿತಿಗಳನ್ನು ನಾನು ಪಡ್ಕೊತಾ ಇರ್ತೀನಿ.
ಹೌದು ಸರ್, ಹೌದು.
ಹಾಗಾಗಿ ಅದ್ರ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತಾನೆ ನಿಮ್ಮನ್ನು ಇವತ್ತು ಇಲ್ಲಿ ಹುಡ್ಕೊಂಡು ಬಂದು ನಿಮ್ಮನ್ನು ಭೇಟಿಯಾಗಿರುವಂಥದ್ದು.
Thank you so much sir.
ನಿಜವಾಗ್ಲೂ ಖುಷಿ ಆಯಿತು. ನೋಡಿ, ಶುಗರ್ ಬಗ್ಗೆ ಅಥವಾ ಯಾರಾದರೂ ಭಯಭೀತರಾಗಿದ್ದರೆ ಅಥವಾ ಶುಗರನ್ನು ನಾನು ಸರಿ ಮಾಡ್ಕೋಬೇಕು, ನನ್ನ ಲೈಫಲ್ಲಿ ಶುಗರ್ ಬಂದುಬಿಟ್ಟಿದೆ ಅದನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋರಿದ್ದರೆ ಒಂದ್ಸಲ ಇವ್ರು ಹೇಳುವ ಮೆಥಡ್ ಇರ್ಬೋದು, ಇವ್ರು ಹೇಳುವ ಪ್ರಾಡಕ್ಟ್ ಇರ್ಬೋದು, ಮತ್ತು ಇವ್ರು ಹೇಳುವಂಥ ಫುಡ್ ಲೈಫ್ ಸ್ಟೈಲ್ ಇರ್ಬೋದು, ಅವೆಲ್ಲವನ್ನು ಫಾಲೋ ಮಾಡಿ ನೀವು ಖಂಡಿತವಾಗಿ ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Thank you so much sir. Heggadde Studio ಕೂಡ ನಮ್ಮ ಎಲ್ಲರಿಗೂ ಕೂಡ thank you so much.
ಹಾಂ, thank you.
ವೀಕ್ಷಕರಿಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ತುಂಬಾ ಕಡೆ ನಾನು ನೋಡಿದ್ದೀನಿ, ಇಷ್ಟು ಪ್ರೋಗ್ರೆಸ್ ಆಗಿ ಜನ ಕುತ್ಕೊಂಡು ನೋಡಲ್ಲ.
ಹಾಂ ಹಾಂ
ಈ ಮನೇಲಿ ಟಿವಿಲಿ ಕನೆಕ್ಟ್ ಮಾಡಿ ಇಪ್ಪಿಪ್ಪತ್ತು ಜನ ನೋಡ್ತಾರಂತೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಬಂದು ತೋರ್ಸ್ಯಾರ ನಮಗೆ.
ಹೌದು, ಹಾಂ ಹೌದು, <laughs> ಓಕೆ ಓಕೆ,
ಹಾ, ಒಂದಿನ ನಿಮ್ದು ಏನಾರ ವಿಡಿಯೋಸ್ ಬರಿಲ್ಲ ಅಂದ್ರೆ ಅವ್ರು ಏನೋ ಒಂದು ಮಿಸ್ ಮಾಡ್ಕೊಳ್ತಾರಂತೆ.
ಹೌದು, ಎಸ್, ಖಂಡಿತ. ನಮಗಂತೂ ತುಂಬ ಖುಷಿ ಆಯಿತು. ನೋಡಿ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.